ನಾಲ್ಕನೇ ಪ್ರಶ್ನೆ ಮುಖ್ಯವಾದದ್ದು ನನಗೆ. ಕಿಂ ಸ್ವಿದ್ ಬಹುತರೀತ್ರಣಾಂ, ಜಗತ್ತಿನಲ್ಲಿ ಹುಲ್ಲುಕಡ್ಡಿಗಳಿಗಿಂತ ಹೆಚ್ಚಾಗಿರುವಂಥದ್ದು ಯಾವುದು ಅಂದಾಗ ಚಿಂತಾ ಬಹುತರೀತ್ರಣಾಂ. ನಮ್ಮ ಚಿಂತೆಗಳು ಹುಲ್ಲುಗರಿಕೆಗಳಿಗಿಂತ ಜಾಸ್ತಿ ಇದ್ದಾವೆ. ನಮಗೆ ಚಿಂತೆ ಯಾವುದಿದೆ ಅಂತ ಏನು ಹೇಳೋ ಕಾರಣ ಇಲ್ಲ. ಚಿಂತೆ ಇಲ್ಲದಂಥ ಮನುಷ್ಯರೇ ಇಲ್ಲ. ಕೆಲವರು ವಿಚಿತ್ರ ಇರ್ತಾರೆ ಗೊತ್ತಾ ನಿಮಗೆ, ಚಿಂತೆ ಇಲ್ಲ ಅಂತ ಚಿಂತೆ ಮಾಡೋರಿದ್ದಾರೆ. ಕೆಲವು ಚಿಂತೆ ಮಾಡಿ ಮಾಡಿ ಅಭ್ಯಾಸ ಆಗಿ ಇವತ್ತೇನೋ ಚಿಂತೆ ಇಲ್ಲ ಅಂದರೆ ಏನೋ ಪ್ರಾಬ್ಲಮ್ ಆಗ್ತಿರ್ಬೇಕು, ಯಾಕಂದ್ರೆ ಒಂದು ಚಿಂತೆ ಇಲ್ಲ ಅಂದರೆ ಏನೋ ಆಗ್ತದೆ ಮುಂದೆ, ಅದು ಅಪೇಕ್ಷೆ ಮಾಡ್ಕೊಳ್ಳೋದು. ಇದನ್ನು ನೋಡಿ ನೋಡಿ ಪುರಂದರದಾಸರು ಹೇಳಿದರು, ಅನುಗಾಲವು ಚಿಂತೆ ಜೀವಕ್ಕೆ, ಅನುಗಾಲವು ಚಿಂತೆ ಜೀವಕ್ಕೆ. ಅದು ಏನು ಪದ ಬರೆದಿದ್ದಾರೆ, ಅದ್ಭುತ ಅದು. ಅನುಗಾಲವೂ ಚಿಂತೆ ಜೀವಕ್ಕೆ, ತನ್ನ ಮನವು ಶ್ರೀರಂಗನೊಳು ಮೆಚ್ಚುವ ತನಕ. ಸೊಲ್ಯೂಷನ್ನು ಕೊಡ್ತಾರೆ, ಭಾಳ ದೊಡ್ಡವ್ರ ಸಾಧನೆ ಅದು. ಎಲ್ಲಿ ತನಕ ನನಗೆ ಆಗೋದಿಲ್ಲ ಅಂದರೆ ಮನಸ್ಸು ಶ್ರೀರಂಗನಲ್ಲಿ ಗಟ್ಟಿಯಾಗಿ ನಿಲ್ಲೋ ತನಕನೂ ಆಗ್ತದೆ, ನಿಂತ ಮೇಲೆ ಗಟ್ಟಿಯಾಗಿಬಿಡ್ತದೆ, ಅಲ್ಲಿ ತನಕ ಚಿಂತೆ ಬಿಡಲ್ಲ ನನಗೆ. ಚಿಂತೆ ಎಂಥದ್ದದು? ಸತಿಯು ಇದ್ದರೂ ಚಿಂತೆ, ಸತಿಯು ಇಲ್ಲದ ಚಿಂತೆ. ಮಗನಿಗೆ ಮದುವೆ ಆಗಿಲ್ಲ, ಹುಡುಗಿ ಸಿಕ್ಕಿಲ್ಲ, ಹುಡುಗಿ ಸಿಕ್ಕಿಲ್ಲ ಅಂತ ಚಿಂತೆ. ಸಿಕ್ಮಲ್ಲ ಅಯ್ಯೋ ಇಂಥ ಹುಡುಗಿ ಸಿಕ್ತಲ್ಲಪ್ಪ ಅಂತ ಚಿಂತೆ. ನೋಡಿ ಎಷ್ಟು ವಿಚಿತ್ರ ಪರಿಸ್ಥಿತಿ ಅದು. ಮದುವೆ ಆಗಿಲ್ಲ ಅಂತ ಒದ್ದಾಡ್ತಾರೆ, ಅದೇ ಸತಿಯು ಇಲ್ಲದ ಚಿಂತೆ, ಸತಿಯು ಇದ್ದರೂ ಚಿಂತೆ. ಮತಿಹೀನೆ ಸತಿಯಾದರೂ ಚಿಂತೆಯು. ಹೆಂಡತಿ ಮತಿಹೀನೆ ಆಗ್ಬಿಟ್ರೆ ಅದು ಒಂದು ಚಿಂತೆನೆ, ದೊಡ್ಡ ಚಿಂತೆ ಅದು. ಪೃಥಿವಿಯೊಳಗೆ ಸತಿ ಅತಿ ಚೆಲುವೆಯಾದರೆ ಮಿತಿಮೀರೆ ಇಲ್ಲದ ಮೋಹದ ಚಿಂತೆ. ಭಾರ್ಯ ರೂಪವತಿ ಶತ್ರು ಅಂತ ಒಂದು ಮಾತಿದೆ. ಹೆಂಡತಿ ಬಹಳ ಸುಂದರಿ ಆಗ್ಬಿಟ್ರೆ ಗಂಡನ ಫಜೀತಿ, ಆಕೆದೇನು ಪ್ರಾಬ್ಲಮ್ ಇಲ್ಲ, ಇವನು ಪ್ರಾಬ್ಲಮ್ ಅದು. ಇವನು ಸಂಶಯ, ವಿಪರೀತ ಸಂಶಯ ಹೆಂಡತಿ ಮೇಲೆ. ಹೆಂಡತಿ ಚೆನ್ನಾಗಿರ್ಬೇಕು ಅಂತ ಹುಡುಕಿ ಹುಡುಕಿ ಮದುವೆ ಆದದ್ದು. ನನ್ನ ಸ್ನೇಹಿತ ಒಬ್ಬ ಇದ್ದ, ಸ್ನೇಹಿತ ಅಂತ ಹೇಳೋಕೆ ಬೇಜಾರಾಗ್ತದೆ. ಅವನು ತುಂಬ ಚಂದ ಹುಡುಗಿಯ ಮದುವೆನಾದ, ಮನೆಯಲ್ಲಿ ಕೀಲಿ ಹಾಕಿ ಹೋಗೋನು ಆಫೀಸಿಗೆ ಹೋಗ್ಬೇಕಾದ್ರೆ ಸಂಶಯ, ಮನೆ ಕೀಲಿ ಹಾಕು. ಭಾಳ ಜನ ನೋಡಿದ್ದೀನಿ ಆ ಥರ ಇದ್ದಾರೆ. ಪ್ರತಿಯೊಂದು ಸಂಶಯ ಹೆಂಡತಿ ಮೇಲೆ. ಮತ್ತು ಹಾಗಿದ್ರೆ ಇಂಥಕ್ಕೆ ಯಾಕೆ ಮದುವೆ ಆದ್ಯೋ ನೀನು ಅಂತ ನಾನು. ಇದು ಹೆಂಡತಿ ಚೆನ್ನಾಗಿರಲಿ ಅಂತ ಅಪೇಕ್ಷೆ ಮಾಡ್ಕೊಂಡು ಒಂದು 50 ನೋಡಿ ನೋಡಿ ಚಿಂತೆ ಮಾಡ್ಕೊಂಡು ಮದುವೆ ಆದದ್ದು ಅದಕ್ಕೆ ಕೀಲಿ ಹಾಕಿ ಹೋಗೋದಕ್ಕೆ. ಇದು ಅದಕ್ಕೆ ಹೇಳ್ತಾರಲ್ಲ, ಮಿತಿ ಮೀರಿ ಇಲ್ಲದ ಮೋಹದ ಚಿಂತೆ, ಪುತ್ರರಿದ್ದರೂ ಚಿಂತೆ, ಪುತ್ರರಿಲ್ಲದ ಚಿಂತೆ. ಮಕ್ಕಳಿಲ್ಲ ಅಂತ ಚಿಂತೆ ಮಾಡೋದು, ಎಷ್ಟೆಷ್ಟು ಕಷ್ಟಪಡೋದು, ಹರಕೆ ಹೊರೋದು, ಹೊತ್ಮೇಲೆ ಈ ಮಗ ಹಿಂಗಾದ್ನಲ್ಲಪ್ಪ. ಅದಕ್ಕೆ ಯಾರು ಹೇಳ್ತಾರೆ, ಪೂರ್ವಜನ್ಮ ಕೃತಂ ಪಾಪಂ ಪುತ್ರರೂಪೇಣ ಪೀಡತೆ ಅಂತ. ಏನು ಹೋದ ಜನ್ಮ ಮಾಡಿದ್ನಪ್ಪ ಇಂಥ ಮಗ ಸಿಕ್ಕ ನಮಗೆ ಅಂತ ಒದ್ದಾಡೋದು. ಇದೊಂದು ಮಾತು ಹೇಳ್ತೀನಿ, ಎಷ್ಟು ಚೆನ್ನಾಗಿದೆ ಅಂದರೆ, ಮಗ ದೊಡ್ಡವ ಆಗೋ ತನಕ ಒಂದು ಮಾತು ಬೇರೆ ಇರ್ತದೆ, ದೊಡ್ಡವ ಆದ್ಮೇಲೆ ಲಕ್ಷಣ ಬೇರೆ ಆಗ್ತದೆ. ಆಗ್ಬೇಕಾದ್ದೇ ರೆಕ್ಕೆ ಗಟ್ಟಿ ಆದ್ಮೇಲೆ ಹಾರಬೇಕಲ್ಲ ಅವು. ಅದು ಹಾರಿದರೆ ಅಮ್ಮ ಅಪ್ಪನಿಗೆ ಕಷ್ಟ ಆಗುತ್ತೆ. ಇಷ್ಟು ದಿವಸ ನಾನು ಹೇಳ್ದಂಗೆ ಕೇಳ್ತಾ ಇದ್ದ, ಈ ನಮ್ಮನ್ನು ಕೇಳೋದೇ ಇಲ್ಲ ಅಂತ ಒಂಚೂರು. ಅದಕ್ಕೆ ಹೇಳ್ತಾರೆ, ಪುತ್ರರಿದ್ದರೂ ಚಿಂತೆ, ಪುತ್ರರಿಲ್ಲದ ಚಿಂತೆ.
ಅತ್ತು ಅನ್ನಕ್ಕೆ ಕಾಡುವ ಚಿಂತೆಯು. ಬಡತನ, ಅಳಬೇಕು, ಅನ್ನಕ್ಕೋಸ್ಕರ ಅಲ್ಲಲ್ಲಿ ಹೋಗ್ಬೇಕು, ಅದ್ರ ಚಿಂತೆ, ಅನ್ನ ಸಿಕ್ಕಿತ ಅಂತ ಚಿಂತೆ. ತುತ್ತಿನ ಆಸೆಗೆ ತುರುಗಳ ಕಾಯ್ದರೂ ಸುತ್ತೇಳು ಕಡೆಯಿಲ್ಲದ ಚಿಂತೆಯು. ಏನೂ ಇಲ್ಲಪ್ಪ ಹೊಟ್ಟೆಗೆ, ತುತ್ತಿನ ಆಸೆಗೆ ದನ ಕಾಯ್ಕೊಂಡಿದ್ದೀನಿ ಅನ್ಸುತ್ತೆ, ಎಷ್ಟು ಆರಾಮಿದ್ದ ನೋಡಪ್ಪ ದನ ಕಾಯೋನು, ಚಿಂತೆನೆ ಆರಾಮ್ ಮಲ್ಕೊಂಡಿದ್ದಾನೆ ಅಂತೀವಿ. ಅವನ ಚಿಂತೆ ಬಹಳ ಇದೆ ಅವನಿಗೆ, ಮಧ್ಯಾಹ್ನ ಊಟ ಗ್ಯಾರಂಟಿ ಇಲ್ಲ, ಎಲ್ಲಿದ್ ಬರುತ್ತೆ ಅಂತ. ಅದಕ್ಕೆ ಹೇಳ್ತಾನೆ, ಸುತ್ತೇಳು ಕಡೆಯಿಲ್ಲದ ಚಿಂತೆ. ಬಡವನಾದರೂ ಚಿಂತೆ, ಬಲ್ಲಿದನಾದರೂ ಚಿಂತೆ. ಬಡವನಾದರೆ ಇನ್ಕಮ್ ಪ್ರಾಬ್ಲಮ್, ಬಲ್ಲಿದಾದರೆ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್, ಯಾವುದು ಬಿಡೋದಿಲ್ಲ. ಬಡವ ಆದರೆ ದುಡ್ಡು ಹೇಗೆ ಸಂಪಾದನೆ ಮಾಡಬೇಕು ಅಂತ ಒದ್ದಾಟ, ದುಡ್ಡು ಜಾಸ್ತಿ ಬಂದರೆ ಅದನ್ನು ಹೇಗೆ ಮುಚ್ಚಿಡಬೇಕು ಅಂತ ತ್ರಾಸು. ಅದಕ್ಕೆ ಬಡವನಾದರೂ ಚಿಂತೆ, ಬಲ್ಲಿದನಾದರೂ ಚಿಂತೆ, ಹಿಡಿ ಹೊನ್ನು ಕೈಯೊಳಗಿದ್ದರೂ ಚಿಂತೆಯು. ಈಗಂತೂ ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ, ಹುಷಾರಾಗಿರಿ, ಕಿತ್ಕೊಂಡು ಹೋಗ್ತಾರೆ. ಅದಕ್ಕೆ ಆಫೀಸಿಯಲ್ಲಿ ಬಂಗಾರದ ಯಾರು ಹಾಕೊಳ್ಳೋದು ಬಿಟ್ಬಿಟ್ಟಿದ್ದಾರೆ ಈಗ, ಅದು ಡುಪ್ಲಿಕೇಟ್ ಹಾಕೋಬೇಕು ಅದನ್ನು ಕೊರಲು ಸಳ, ಯಾಕಂದರೆ ಇಂಥವ್ರು ಇರ್ತಾರಲ್ಲ. ಅದಕ್ಕೆ ಹಿಡಿ ಹೊನ್ನು ಕೈಯಲ್ಲಿದ್ದರೂ ಚಿಂತೆಯು. ಕೊನೆಗೆ ಸೊಲ್ಯೂಷನ್ ಹೇಗೆ ಹೇಳ್ತಾರೆ, ಪೊಡವಿಯೊಳಗೆ ಸಿರಿ ಪುರಂದರ ವಿಠಲನ ಬಿಡದೆ ಚಿಂತಿಸಿದರೆ ಚಿಂತೆ ನಿಶ್ಚಿಂತೆ. ಚಿಂತೆ ನಿಶ್ಚಿಂತೆ ಆಗೋದು ಒಂದೇ ಸಲ ಅಂದಾಗೆ ಪೊಡವಿಯೊಳಗೆ ಶ್ರೀ ಪುರಂದರ ವಿಠಲನ ಬಿಡದೆ ಚಿಂತಿಸಿದರೆ. ಇದು ಎಷ್ಟು ಚಂದದ ಪದ್ಯ, ನನಗೆ ಯಾಕೆ ಇಷ್ಟ ಆಗ್ತದೆ ಅಂದರೆ, ಚಿಂತೆ ಎಷ್ಟಿದೆ ವೆರೈಟಿ ಹೇಳ್ಕೊಂಡ್ಬರ್ತಾರೆ, ಹೇಳ್ಬಿಟ್ಟು ಕೊನೆಗೆ ಅದು ಪರಿಹಾರನೂ ಹೇಳ್ತಾರೆ. ಪರಿಹಾರ ಏನಪ್ಪ ಅಂದರೆ, ಭಗವಂತನ ಧ್ಯಾನ ಮಾಡ್ಕೊಳ್ಳಿ, ಅವನ ಪಾದದಲ್ಲಿ ನಂಬಿಕೆ ಇಟ್ಕೊಳ್ಳಿ, ಆ ಶ್ರದ್ಧೆ ಇದೆಯಲ್ಲ ಭಗವಂತನ ಶ್ರದ್ಧೆ ನಿಮ್ಮ ಚಿಂತೆಯನ್ನು ಕಮ್ಮಿ ಮಾಡ್ತದೆ. ಆ ಶ್ರದ್ಧೆ ಎಲ್ಲಿ ಹೊರತು ನಾವು ನಿಂಜಿಕೆ. ಇನ್ನೊಂದು, ಶ್ರದ್ಧೆಗೂ ಚಿಂತೆಗೂ ವಿರುದ್ಧ ಸಂಬಂಧ. ಎಲ್ಲಿ ಶ್ರದ್ಧೆ ಆಳವಾಗಿದೆಯೋ ಅಲ್ಲಿ ಚಿಂತೆ ಕಮ್ಮಿ ಆಗಿದೆ, ಎಲ್ಲಿ ಶ್ರದ್ಧೆ ಕಮ್ಮಿ ಆಗಿದೆಯೋ ಚಿಂತೆ ಜಾಸ್ತಿ ಆಗ್ತದೆ. ಈ ಚಿಂತೆ ನೋಡಿ ಯಾರಿಗೂ ಬಿಟ್ಟಿದ್ದಲ್ಲ. ಶಿಶುನಾಳ ಶರೀಫ ಹೇಳುವ ರೀತಿ ಬಹಳ ಚಂದ, ನನಗದು ಬಹಳ ಇಷ್ಟ ಪದ್ಯ ಅದು. ಎಷ್ಟು ಜನ ಕೇಳಿದ್ದೀರೋ ಗೊತ್ತಿಲ್ಲ, ತುಂಬ ಚೆನ್ನಾಗಿರೋದು. ಲೋಕದ ಚಿಂತಿ ಮಾಡಬೇಕಂತೀನಿ, ಲೋಕದ ಚಿಂತಿ ಮಾಡಬೇಕಂತಿ ನೀ, ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ, ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ನೀ ಮಾಡೋದು ಘಳಿಗಿ ಸಂತಿ, ನೀ ಮಾಡೋದು ಘಳಿಗಿ ಸಂತಿ, ಮೇಲು ಮಾಳಿಗೆ ಕಟ್ಟಬೇಕಂತಿ. ಇದು ಸಂತೆ ಅನ್ನೋದು ಈ ಬದುಕು, ಬದುಕಿರೋದೇ ಒಂದು ಘಳಿಗೆ ಜೀವನ ನಿಂದು. ನೀ ಮಾಡೋದು ಘಳಿಗೆ ಸಂತೆ, ಸಂತೆ ಇದ್ದಂಗೆ ಇದು ಬದುಕಿದವರು ನಾವೆಲ್ಲ. ಸಂತೆಗೆ ಬರ್ತೀವಿ, ಸಾಯಂಕಾಲ ಹೋಗ್ತೀವಿ, ಬೇಕಾದಷ್ಟು ಹಾಡಿದಾವಂತ ಬಗ್ಗೆ ಬರ್ದದ್ದು. ಈ ಸಂತೆ ಒಂದು ಘಳಿಗೆದು, ಆದ್ರೆ ಅಷ್ಟೊಳಗೆ ನೀನು ಮನೆ ಮಾಳಿಗೆ ಕಟ್ಟಿಸ್ಬೇಕಂತೀಯಲ್ಲಪ್ಪ, ಮನೆ ಮನೆ ಮೇಲೆ ಮಾಳಿಗೆ ಕಟ್ಟಿಸ್ಬೇಕಂತೀಯಲ್ಲ. ನೀ ಮಾಡೋದು ಘಳಿಗೆ ಸಂತಿ, ಮೇಲು ಮಾಳಿಗೆ ಕಟ್ಟಿಸ್ಬೇಕಂತಿ, ಆನೆ ಅಂಬಾರಿ ಏರ್ಬೇಕಂತಿ, ಮಣ್ಣಲ್ಲಿ ಇಳಿಯುವುದು ತಣ್ಣಗೆ ಮರ್ತಿ.
ಎಷ್ಟು ಕಾಂಟ್ರಾಸ್ಟ್ ಹೇಳ್ಕೊಂಡು ಹೋಗ್ತಾನೆ ಶರೀಫ. ಆನೆ ಅಂಬಾರಿ ಏರ್ಬೇಕಂತಿ, ಬಹಳ ಘನತೆ ಗೌರವ ಪಡ್ಕೊಳ್ಬೇಕಂತಿ ನೀನು, ಆನೆ ಅಂಬಾರಿ ಮೇಲೆ ಕೂಡಬೇಕು ಅಂತ ಅನ್ಕೊಂಡಿದ್ಯಾ ನೀನು. ಆದರೆ ಮಣ್ಣಲ್ಲಿ ಇಳಿಯುವುದ ತಣ್ಣಗೆ ಮರ್ತಿ. ಮರುಕ್ಷಣವೇ ನೀನು ಮಣ್ಣೊಳಗೆ ಹೋಗ್ತೀಯ ಅನ್ನೋದು ಮರ್ತೆ ಬಿಟ್ಟಿಯಲ್ಲೋ ನೀನು. ಆನೆ ಅಂಬಾರಿ ಏರಬೇಕು ಅಂತ ಹೊರಟಿದ್ದಿ, ಆದರೆ ಮರುಕ್ಷಣದಲ್ಲೇ ಮಣ್ಣಲ್ಲಿ ಹೋಗ್ತೀನಿ ಅನ್ನೋದು ಮರ್ತು ಬಿಟ್ಟಿಯಲ್ಲ ನೀನು. ಮಣ್ಣಲ್ಲಿ ಇಳಿಯುವುದ ತಣ್ಣಗೆ ಮರ್ತಿ. ಬದುಕು ಬಾಳೆವು ನನ್ನದೇ ಅಂತಿ. ಈ ಬದುಕು ನಂದು, ಈ ಬಾಳ ನಂದು ಅಂತ ಹೇಳ್ಕೋತಿಯಲ್ಲ, ಹೆಮ್ಮೆಯಿಂದ ಹೇಳ್ಕೋತಿಯಲ್ಲ. ನಿಧಿ ಸೇರಿದಷ್ಟು ಇನ್ನೂ ಬೇಕಂತಿ. ಎಷ್ಟು ದುಡ್ಡು ಬಂದರೂ ಇನ್ನೂ ಬೇಕು ಇನ್ನೂ ಬೇಕು ಅಂತಿ. ಕದವ ತೆಗೆದು ಕಡಯಾತ್ರೆಗೆ ನಡೆಯುವಾಗ ಒದಗದು ಯಾವುದು ಸುಮ್ಮನೆ ಅಳತಿ. ನಿಧಿ ಬೇಕು ನಿಧಿ ಬೇಕು ಅಂತ ಕೂಡಿಡ್ತೀಯಲ್ಲ ಬೇಕಾದಷ್ಟು, ಆದರೆ ಕದವ ತೆಗೆದು ಕಡೆಯಾತ್ರೆಗೆ ಹೊರಟಾಗ, ನಿನ್ನ ಜೀವನದ ಪಥದ ಬಾಗಲು ತೆಗೆದು ನೀವು ಹೊರ ಕಡೆಯಾತ್ರೆಗೆ ಹೊರಟಾಗ ಒದಗದು ಯಾವುದು ಸುಮ್ಮನೆ ಅಳತಿ, ಸುಮ್ಮನೆ ಅಳತಿ, ಅವಾಗ ಯಾವುದೂ ನಿನ್ನ ಕಡೆ ಬರೋದಿಲ್ಲ. ನೆಲೆಯು ಸೊಲ್ಯೂಷನ್ ಕೊಡ್ತಾರೆ, ಅದು ಶರೀಫೊಂದು ಧಾಟಿ ಎಷ್ಟು ಚೆನ್ನಾಗಿದೆ ನೋಡಿ. ನೆಲೆಯು ಗೋವಿಂದನ ಪದದೊಳಗೈತಿ. ಈ ನೆಲೆ ಅಂತೇನು, ನೆಲೆ ಅಂದ್ರೆ ಸ್ಥಿರತೆ. ಈ ಮನಸ್ಸಿನ ಸ್ಥಿರತೆ ಎಲ್ಲಿದೆ ಅಂತಂದ್ರೆ ಗೋವಿಂದನ ಪದದೊಳಗೈತಿ. ಅದು ಬಿಟ್ಟು ಹುಡುಕಿದರೆ ಇನ್ನೆಲ್ಲೈತಿ? ಅದು ಬಿಟ್ಟು ಹುಡುಕಿದ್ರೆ ಇನ್ನೆಲ್ಲಿ ಸಿಗ್ತದೆ ನಿನಗೆ? ಎಲ್ಲೂ ಸಿಗೋದಿಲ್ಲ. ಶಿಶುನಾಳ ಧೀಶನ ದಯೆಯೊಳಗೈತಿ, ಅವನ ದಯೆಯೊಳಗಿದೆ ಅದು. ರಸಿಕನು ಹಾಡಿದ ಕವಿತೆಯೊಳಗೈತಿ. ರಸಿಕ ಅಂದ್ರೆ ಬ್ರಹ್ಮಾನುಭವಿಯಾದಂಥ ಮನುಷ್ಯ, ಅವನು ಬರೆದಂಥ ಕವನದೊಳಗಿದೆ. ನಾವು ಚಿಂತೆ ಬಿಡ್ತೀವಿ, ಚಿಂತೆಗೆ ಸೊಲ್ಯೂಷನ್ ಒಂದೇ ಅದು, ಅಲ್ಲಿ ದೇವರು ನಂಬ್ಕೋಬೇಕು ಅಂತ. ಅಕ್ಕ ಮಹಾದೇವಿದೇ ಚಿಂತೆ ಬೇರೆ. ಅಕ್ಕ ಮಹಾದೇವಿ ಚಿಂತೆ ಚೆನ್ನಾಗಿದೆ. ಎಮ್ಮೆಗೊಂದು ಚಿಂತೆ, ಸಮ್ಮಗಾರನಿಗೊಂದು ಚಿಂತೆ. ಎಮ್ಮೆಗೊಂದು ಚಿಂತೆ ಹೇಗೆ ಬದುಕೋಬೇಕು ಅಂತ, ಸಮಗಾರನಿಗೆ ಎಮ್ಮೆ ಚರ್ಮ ಹೆಂಗೆ ಬಳಸ್ಕೊಳ್ಬೇಕು ಅಂತ ಚಿಂತೆ. ನನಗೆ ನನ್ನ ಚಿಂತೆ, ತನಗೆ ಕಾಮದ ಚಿಂತೆ. ನನಗೆ ನನ್ನ ಚಿಂತೆ ಇದೆ, ನನ್ನ ಗಂಡ ಇದ್ದಾನಲ್ಲ ಅವನಿಗೆ ಕಾಮದ ಚಿಂತೆ. ಒಲ್ಲೆ ಹೋಗು ಸೆರಗ ಬಿಡು ಮರುಳೆ, ಗಂಡನಿಗೆ ಹೇಳಿದ್ದದು. ಒಲ್ಲೆ ಹೋಗು ಸೆರಗ ಬಿಡು ಮರುಳೆ, ಎನಗೆ ಚನ್ನ ಮಲ್ಲಿಕಾರ್ಜುನ ದೇವರು ಒಲಿವನೋ ಒಲಿಯನೋ ಎಂಬ ಚಿಂತೆ. ಆಕೆ ಚಿಂತೆ ಇರೋದು ಒಂದೇನೆ, ಚನ್ನ ಮಲ್ಲಿಕಾರ್ಜುನ ದೇವ ನಾನು ಒಪ್ಕೋತಾನೋ ಒಪ್ಕೊಳ್ಳೋದಿಲ್ಲೋ ಅಂತ. ಆಕೆ ಚಿಂತೆ ನೋಡಿ ಬೇರೆ ಇರೋದು. ಅಂದರೆ ಎಲ್ಲರಿಗೂ ಬೇರೆ ಬೇರೆ ಚಿಂತೆ ಇದ್ದಾಗ ಆ ಚನ್ನ ಮಲ್ಲಿಕಾರ್ಜುನ ನಾನು ಒಲ್ಕೋತಾನೋ ಒಲಿದಿಲ್ವೋ ಅನ್ನೋ ಚಿಂತೆ ಅಕ್ಕ ಮಹಾದೇವಿಗೆ. ಅದಕ್ಕೆ ಹೇಳೋದಕ್ಕೆ ಎಮ್ಮೆಗೊಂದು ಚಿಂತೆ, ಸಮ್ಮಗಾರನಿಗೊಂದು ಚಿಂತೆ. ಬಸವಣ್ಣವರು ಇನ್ನೂ ಅದ್ಭುತವಾಗಿ ಬರೀತಾರೆ ಅದನ್ನು. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ಅದು ಪದ್ಯ ಬರೆಯೋ ಶಕ್ತಿ ನೋಡ್ರಿ ಹೆಂಗಿದೆ, 900 ವರ್ಷದಿಂದ ಬರೆದಂಥ ಪದ್ಯ ಅದು. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ಆ ಚಕೋರ ಚಕೋರಿಯರ ಜೊತೆಗೆ ನೃತ್ಯ ಮಾಡಬೇಕು, ಬೆಳದಿಂಗಳು ಬರ್ಬೇಕು ಅದಕ್ಕೆ. ಬೆಳದಿಂಗಳು ಬಂದಾಗ ನೃತ್ಯ ಮಾಡ್ತದೆ ಪಕ್ಷಿ ಅದು, ಚಕೋರ ಪಕ್ಷಿ. ಆದರೆ ಅವನು ಹೇಳ್ತಾನೆ ಚಂದ್ರಮನ ಬೆಳಗಿನ ಚಿಂತೆ, ನಮ್ಮ ಬೆಳಗಲ್ಲ, ಚಂದ್ರಮ ಬೆಳಕಾಗಬೇಕು. ಅದಕ್ಕೆ ಸಂಜೆ ಯಾವಾಗ ಆದೀತೋ ಅಂತ ಕಾಯ್ತಾ ಇದೆ ಚಕೋರ ಪಕ್ಷಿ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಸಂಜೆ ಆಗಬೇಕು, ಬೇಗ ಬೇಗ ಸೂರ್ಯ ಮುಳುಗಬೇಕು ಅಂತ ಚಿಂತೆ ಮಾಡುತ್ತೆ. ಆದರೆ ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ.
ಕಮಲದ ಹೂ ಇದೆಯಲ್ಲ, ಅದಕ್ಕೆ ಯಾವಾಗ ಸೂರ್ಯ ಬರ್ತಾನೋ ಕತ್ಲೆ ಮುಗೀತದೋ ಅಂತ ಚಿಂತೆ. ಕತ್ಲೆ ಆದರೆ ಸಾಕು ಅಂತ ಕಾಯುವಂಥ ಚಕೋರ ಪಕ್ಷಿ ಒಂದು ಕಡೆಗಾದರೆ, ಯಾವಾಗ ರಾತ್ರಿ ಮುಗಿದು ಬೆಳಕಾಗತ್ತೋ ಸೂರ್ಯನ ಕಿರಣ ನನ್ನ ಮೇಲೆ ಬಿದ್ದಾಗ ನಾನು ಯಾವಾಗ ಅರಳುತ್ತೇನೋ ಅಂತ ಕಾಯ್ದಂಥ ಕಮಲದ ಚಿಂತೆ ಬೇರೆ, ಒಂದಕ್ಕೊಂದು ವಿರುದ್ಧವಾದಂಥದ್ದು. ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ. ಆ ಭ್ರಮರಕ್ಕೆ ಯಾವಾಗ ಹೂವು ತೆಗಿತದೋ ಯಾವಾಗ ಹೂವು ಅದರೊಳಗಿನ ರಸ ತಗೊಳ್ಳೋ ಅಂತ ಚಿಂತೆ ಅದಕ್ಕೆ. ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆಯುವುದೇ ಚಿಂತೆ. ಕೂಡಲ ಸಂಗಮ ಅಂದರೆ ಎಷ್ಟುಗಳ ಚಿಂತೆಗಳು. ಆಧ್ಯಾತ್ಮಿಕರಿಗೆ ಚಿಂತೆ ಇದೆ, ಸಾಧಕರಿಗೆ ಚಿಂತೆ ಇದೆ, ದಾಸರಿಗೆ ಚಿಂತೆ ಇದೆ. ನಮ್ಮೆಲ್ಲ ಚಿಂತೆಗಳನ್ನು ಧ್ವನಿಪೂರ್ಣವಾಗಿ ಹೇಳ್ತಾರೆ ಅವರು. ಇಷ್ಟು ಚಿಂತೆಗಳು ಹುಲ್ಲಿನ ಗರಿಗಳಿಗಿಂತ ತುಂಬ ಹೆಚ್ಚಾಗಿದೆ ನಮ್ಮ ಚಿಂತೆಗಳು. ಪ್ರತಿ ಕ್ಷಣಕ್ಕೂ ಹೊಸ ಹೊಸ ಚಿಂತೆಗಳು, ದಿನನಿತ್ಯ ಹೊಸ ಚಿಂತೆಗಳು. ನ್ಯೂ ಟೆಕ್ನಾಲಜಿ ಹೊಸ ಹೊಸ ಚಿಂತೆಗಳನ್ನು ಮತ್ತೂ ತಂದು ಕೊಡ್ತದೆ. ಇನ್ನೂ ನಮ್ಗೆ ಬೇಕಾದಷ್ಟು ಹೊಸ ಮಷಿನ್ ಬರ್ತದೆ, ಆನ್ ಮಾಡೋಕ್ಕೆ ಬರಲ್ಲ, ಆಫ್ ಮಾಡೋಕ್ಕೆ ಬರಲ್ಲ, ಆಫ್ ಮಾಡಿದ್ರೆ ಆನ್ ಮಾಡೋಕ್ಕೆ ಬರಲ್ಲ, ಆನ್ ಮಾಡಿದ್ರೆ ಆಫ್ ಮಾಡೋಕ್ಕೆ ಬರಲ್ಲ. ಇನ್ಯಾರನ್ನೋ ಅದೊಂದು ಚಿಂತೆ, ಇದ್ಯಾಕೆ ತಂದಿಟ್ಟಿಯೋ ಮಾರಾಯ. ಒಬ್ಬರು ಮನೆಗೆ ಹೋಗಿದ್ದೆ ನಾನು ಬಸವನಗುಡಿಯಲ್ಲಿ, ಇಲ್ಲಿ ವಯಸ್ಸಾಗಿದೆ, ಆರು ಮೂರು ಮಕ್ಕಳನ್ನ ಎಕ್ಸ್ಪೋರ್ಟ್ ಮಾಡಿದ್ದಾರೆ. ಅವರು ಮೂರು ಮಕ್ಕಳು ಇಲ್ಲ. ಅವ್ರ ಮನೇಲಿ ಹೋದಾಗ ಪಾಪ ರಿಟೈರ್ಡ್ ಪೋಸ್ಟ್ ಮಾಸ್ಟರ್ ಅವರು ಕರ್ಕೊಂಡೋಗಿ ತೋರಿಸಿದ್ರು. ಅವ್ರ ಪಾಪ ಹೆಂಡತಿಗೆ ಇದಿದೆ, ಅರ್ಥರೈಟಿಸ್ ಇದೆ, ಹೇಳೋಕ್ಕಾಗಲ್ಲ. ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಪಾಪ ಅಡುಗೆ ಮಾಡ್ತಾರೆ, ಅರ್ಧ ಟೇಬಲ್ ಸುಟ್ಟೋಗಿದೆ. ಇವ್ರ ಕೈಯೆಲ್ಲ ಗಾಯ ಮಾಡ್ಕೊಂಡಿದ್ದಾರೆ ಯಜಮಾನ್ರು. ಯಾಕ್ರಿ ಅಂತ ಕೇಳಿದೆ. ಏನಿಲ್ಲ, ಆಕೆಗೆ ಹೇಳೋಕ್ಕಾಗಲ್ಲ, ನಾನೇ ಸ್ವಲ್ಪ ತರಕಾರಿ ಹೆಚ್ಚು ಹೆಚ್ಚು ಕೊಡಬೇಕು, ನನಗೂ ಸರಿಯಾಗಿ ಕಣ್ಣು ಕಾಣಿಸಲ್ಲ, ಏನಾಗಿದೆ ನೋಡಿ ಸರ್. ಒಬ್ಬ ಮಗ ಜರ್ಮನಿಯಲ್ಲಿದ್ದಾನೆ, ಒಬ್ಬ ಇಂಗ್ಲೆಂಡಲ್ಲಿ, ಒಬ್ಬ US ಅಲ್ಲಿ. ಯೂರೋ, ಡಾಲರು, ಪೌಂಡು ಮೂರು ಬರ್ತದೆ. ಆದರೆ ಏನು ಮಾಡಲಿ, ಜಾರ್ಕೊಂಡು ಬಿದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು ಯಾರೂ ಇಲ್ಲ ನನಗೆ ಅಂತ ಹೇಳಿ ಪಾಪ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳಿದರು. ಮಗ ಹೇಳ್ತಾನಂತೆ, ಯಾಕೆ ಚಿಂತೆ ಮಾಡ್ತೀಯಪ್ಪ ನೀನು, ಮಷಿನ್ ತಂದು ಕೊಡ್ತೀನಿ ನಾನು. ಒಂದು ಹಾಕಿದ್ದಾನೆ, ತೋರಿಸಿದ್ರು ಅವರು, ಬಾಗಿಲಿಗೆ ಹಾಕಿದ್ದಾನೆ, ಹೊರಗಡೆ ಯಾರೇ ಬಂದರೂ ಇಲ್ಲಿ ಕಾಣಿಸುತ್ತೆ, ಆ ವಿಡಿಯೋ ಹಾಕಿದ್ದಾನೆ. ಅವ್ರು ಅದನ್ನು ಆನ್ ಮಾಡೋದು ಹೇಗೆ, ಅದು ಬ್ಯಾಟ್ರಿ ಹೋದ್ರೆ ರಿಪೇರಿ ಮಾಡಿಸೋದು ಹೇಗೆ, ಮಾಡೋರು ಯಾರು, ಫೋನ್ ಮಾಡೋರು ಯಾರು? ಅವ್ರು ಹೇಳ್ತಾರೆ, ಈ ಹೊಸ ಚಿಂತೆ ಬಂದು ಕೂತ್ಕೊಂಡಿದೆ ನನಗೆ ಅಂತ. ಅದಕ್ಕೆ ಹೇಳ್ತಿದ್ದೆ, ಚಿಂತೆಗಳಿಗೆ ಮಿತಿನೇ ಇಲ್ಲ ನಮಗೆ ಅಂತ. ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ರೂಪವಾಗಿ ಧರ್ಮರಾಜ ಹೇಳಿದ್ದು ಸೂಕ್ಷ್ಮವಾಗಿ, ಮೊದಲನೇ ಪ್ರಶ್ನೆಯಲ್ಲಿ ತಂದೆ ತಾಯಿಯರ ಗುರುತ್ವವನ್ನು ಹೇಳ್ತಾನೆ, ಎರಡನೇದು ಮನದ ಚಂಚಲತೆಯನ್ನು ಹೇಳಿ ಅದನ್ನು ನಿಗ್ರಹ ಮಾಡುವಂಥ ವಿಧಾನ ಹೇಳ್ತಾನೆ, ಮೂರನೇದು ಆ ಮಿತಿ ಇಲ್ಲದ ಚಿಂತೆಗಳನ್ನು ಹತೋಟಿಯಲ್ಲಿಡುವಂಥ ವಿಧಾನ ಯಾವುದು ಅಂದರೆ ಭಗವಂತನಿಗೆ ಶರಣಾಗೋದು ಅನ್ನೋ ದೃಷ್ಟಿಯಿಂದ ಹೇಳ್ತಾನೆ.